ಸೇವಿಂಗ್ಸ್ ಅಕೌಂಟ್ ಇಟ್ಟಿರ್ತೀರಾ, ಬ್ಯಾಂಕ್ ಬಿಟ್ಟು ಈ ಆನ್ಲೈನ್ ಅಲ್ಲಿ ಲೋನ್ ಕೊಡುವಂತ ಕೆಲವೊಂದು ಪ್ಲಾಟ್ಫಾರ್ಮ್ಸ್ ಇದಾವೆ. ಅದ್ರಲ್ಲಿ ಎಷ್ಟು ಜನ ಲೋನ್ ತಗೊಂಡಿದ್ದೀರಾ? ಓಕೆ, ಆಲ್ಮೋಸ್ಟ್ ತಗೊಂಡಿರ್ತೀರಾ, ಈಗ ಹೇಳೋದಿಲ್ಲ. ಅದ್ರಲ್ಲಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಗೊತ್ತಾ? ನೀವು ಯಾರಾದ್ರೂ ಈಗ ತಕ್ಷಣಕ್ಕೆ ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಬೇಕು ಅಂದಾಗ ನಿಮ್ ಫ್ರೆಂಡ್ಸ್ ನ ಫ್ಯಾಮಿಲಿ ಕೇಳಿದ್ರೆ ಕೊಡೋದಿಲ್ಲ. ಕೊಡ್ತಾರ? ಸಡನ್ ಆಗಿ ಕೇಳಿದ್ರೆ? ಅಂತದ್ರಲ್ಲಿ ನೀವು ಕೂತಿರೋ ಜಾಗದಲ್ಲೇ ಐದು ನಿಮಿಷದಿಂದ ಹತ್ತು ನಿಮಿಷದಲ್ಲಿ ನಿಮ್ಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕೊಡ್ತಾರೆ ಅಂದ್ರೆ ಅವ್ರಿಗೆ ಎಷ್ಟು ಬೆನಿಫಿಟ್ಸ್ ಇರುತ್ತಲ್ವಾ? ಇದನ್ನ ಯಾರಾದ್ರೂ ಯೋಚನೆ ಮಾಡಿದೀರಾ? ಓಕೆ, ಅವ್ರದ್ದು ಬೆನಿಫಿಟ್ಸ್ ಬಿಟ್ಬಿಡಿ, ನಿಮ್ಗೆ ಏನೇನ್ ಪ್ರಾಬ್ಲಮ್ ಆಗುತ್ತೆ ಫ್ಯೂಚರ್ ಅಲ್ಲಿ ಗೊತ್ತಾ ಇದರಿಂದ? ಈಗ ಆನ್ಲೈನ್ ಅಲ್ಲಿ ನೀವು ಲೋನ್ ತಗೋಬೇಕಂದ್ರೆ ಅವ್ರದ್ದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ತೀರಾ? ಮಾಡ್ಕೊಳ್ತೀರಾ ಅಲ್ವಾ? ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಾಗ ನಿಮ್ಗೆ ಅವರು ಆಕ್ಸೆಸ್ ಪರ್ಮಿಷನ್ ಕೇಳ್ತಾರೆ. ಏನಂತ? Contact, media, S M S ಇದನ್ನೆಲ್ಲ ಆಕ್ಸೆಸ್ ಕೇಳ್ತಾರೆ. ನೀವು ಅಲೋ ಕೊಟ್ರೆ ಮಾತ್ರ ಅದು ನೆಕ್ಸ್ಟ್ ಪೇಜ್ ಹೋಗುತ್ತೆ, ಡಿನೈ ಕೊಟ್ರೆ ಹೋಗೋದೇ ಇಲ್ಲ. ಗೊತ್ತಿದೆಯಾ ನೋಡಿ, ಅನುಭವ ಆಗಿದೆ ಅಲ್ವಾ? ಸೊ ನೀವು ಎಲ್ಲೋ ಕುತ್ಕೊಂಡಿರೋರ್ಗೆ ನಿಮ್ಮ ಫೋನಲ್ಲಿ ಇರ್ತಕ್ಕಂಥ ಕಾಂಟ್ಯಾಕ್ಟ್ ಡೀಟೇಲ್ಸ್, ಮೀಡಿಯಾ ಅಂದ್ರೆ photo gallery, S M S, ನಿಮ್ಗೆ
Thyroid ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid hormones ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ನಿಮ್ಗೆ ಬ್ಯಾಂಕಿಂದ ಒ ಟಿ ಪಿ ಮೆಸೇಜಸ್ ಎಲ್ಲ ಬರ್ತಿರುತ್ತಲ್ವಾ? ಇಷ್ಟು ಆಕ್ಸೆಸ್ ನೀವು ಕೊಟ್ಬಿಟ್ರೆ ಅವರಿಗೆ, ನಿಮ್ ಫೋನ್ ನಿಮ್ ಕೈಯಲ್ಲಿದೆ, ಅಲ್ಲಿ ಕೂತ್ಕೊಂಡು ನಿಮ್ ಫೋನಲ್ಲಿ ಇರೋದೆಲ್ಲ ಅವ್ರು ನೋಡ್ತಾ ಇರ್ತಾರೆ. ವಿತೌಟ್ ಪಾಸ್ವರ್ಡ್ ಸೆಕ್ಯೂರಿಟಿ ಆಪ್ಷನ್ ಅವ್ರು ನೋಡ್ತಿರ್ತಾರೆ, ಯಾಕಂದ್ರೆ ನೀವೇ ಆಕ್ಸೆಸ್ ಕೊಟ್ಟಿದ್ದೀರಾ. ಸೊ ಒಂದು ಮೂವತ್ತು ಕಂತು ಇರುತ್ತೆ ಅಂತ ಇಟ್ಕೊಳ್ಳಿ. ನೀವು ಒಂದು ಇಪ್ಪತ್ತು ಸಾವಿರ ತಗೊಂಡಿರ್ತೀರಾ, ಮೂವತ್ತು ಕಂತು ಇರುತ್ತೆ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿರ್ತಾರೆ. ನೀವು ಇಪ್ಪತ್ತು ಕಂತು ಕರೆಕ್ಟ್ ಆಗಿ ಕಟ್ತೀರಾ, ಕಟ್ಟೆ ಕಟ್ತೀರಾ. ಅದಾದ್ಮೇಲೆ ಒಂದ್ ವಾರ ಹದಿನೈದು ದಿವಸ ಬಿಟ್ಕೊಂಡು ನಿಮಗೆ ಫೋನ್ ಬರಕ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಲೋನ್ ತಗೊಂಡಿದ್ವಿ, ಇನ್ನ ಐದು ಕಂತು ಬಾಕಿ ಇದೆ, ಮೂರ್ ಕಂತು ಬಾಕಿ ಇದೆ ಅಂತ. ನೀವ್ ಅನ್ಕೊಳ್ತೀರಾ, ನಾನು ಕಟ್ಟಿದ್ದೀನಲ್ಲ, ಅವ್ರು ಹೇಳಿದ ಮೂವತ್ತು ಕಂತು ಇಂಟ್ರೆಸ್ಟ್ ಸೇರಿಸಿ ಕಟ್ಟಿದ್ದೀನಿ. ಬಟ್ ಹಂಗಾಗಿರೋದಿಲ್ಲ. ನೀವ್ ಕೇಳ್ತೀರಾ, ನಮಗೆ ಮೂವತ್ ಇಪ್ಪತ್ತು ಕಂತು ಕಟ್ಟಿದ್ದೀನಿ, ದಾಖಲೆ ಕೊಡಿ ಅಂತ. ಏನು ಕಟ್ಸಲ್ಲ ಅವ್ರು. ಅವ್ರು ಹೇಳೋದಿಷ್ಟೇ, ನೀವಿನ್ನೂ ಐದು ಕಂತು ಬಾಕಿ ಇದೆ, ಕಟ್ಲೇಬೇಕು. ತುಂಬಾ ನಂಬರ್ಸ್ ಇಂದ ಫೋನ್ ಬರುತ್ತೆ, ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ನೀವು ಒಂದ್ ನಂಬರ್ ಬ್ಲಾಕ್ ಮಾಡಿದ್ರೆ ಇನ್ನೊಂದ್ ನಂಬರ್ ಇಂದ ಬರುತ್ತೆ. ಫೈನಲ್ ನೀವು ಯಾವ್ದು ಫೋನ್ ರಿಸೀವ್ ಮಾಡಿದ್ರೆ ಇರ್ತೀರಾ, ಯಾಕಂದ್ರೆ ನಾನು ಕಟ್ಟಿದೀನಿ ಬಿಡು, ಏನ್ ಮಾಡ್ಕೊಡ್ತಾರೆ ನೋಡೋಣ ಅಂತ. ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ತಾರೆ ಗೊತ್ತಾ?
ನಿಮ್ದು ಮೀಡಿಯಾದಲ್ಲಿ ನೀವು ಫೋಟೋಗಳು ತಗೊಳ್ತಾರೆ. ನಿಮ್ಮ ಫೋಟೋಗಳು ತಗೊಂಡು ಬೇರೆ ಫೋಟೋಗಳಿಗೆ, ನೂಡ್ ಫೋಟೋಗಳಿಗೆ, ಬೇರೆ ಫೋಟೋಗಳಿಗೆ ನಿಮ್ಮ ಮುಖನ ಮಾರ್ಕ್ ಮಾಡಿ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ನಿಮ್ಮ ವಾಟ್ಸಪ್ ಅಲ್ಲಿ ನೀವೇ ಕಳಿಸ್ತಾ ಕಳಿಸ್ತಾರೆ. ಮತ್ತೆ ಫೋನ್ ಮಾಡ್ತಾರೆ, ಹಿಂಗಿಂತ ಸುರೇಶ ಇಂಥ ಊರವನು ನಮ್ಮ ಹತ್ರ ಲೋನ್ ತಗೊಂಡಿದ್ದಾನೆ, ಅವನು ಲೋನ್ ಕಟ್ತಿಲ್ಲ, ನಿಮ್ಮ ಮಾನ ಮರ್ಯಾದೆ ಹರಾಜಾಗ್ತಾರೆ. ಯಾರಿಗಾದ್ರೂ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಹೇಳ್ಕೊಡೋದಿಲ್ಲ, ಇದು ನಡೀತಾ ಇದೆ. ದಯವಿಟ್ಟು ಯಾವುದು ಆಥರೈಸ್ ಬ್ಯಾಂಕ್ ಇದೆ ಅಲ್ಲಿ ಲೋನ್ ತಗೊಳ್ಳಿ. ಅದು ಬಿಟ್ಟು ಅನ್ಆಥರೈಸ್ಡ್ ಆನ್ಲೈನ್ ಆನ್ಲೈನ್ ಅಲ್ಲಿ ಬರ್ತಕ್ಕಂಥ ಪ್ಲಾಟ್ಫಾರ್ಮ್ಗಳಲ್ಲಿ ದಯವಿಟ್ಟು ಯಾರು ಲೋನ್ ತಗೋಬೇಡಿ. ಲೋನ್ ತಗೊಂಡ್ರೆ ನಿಮ್ದು ಹಿಸ್ಟ್ರಿ ಪೂರ್ತಿ ನೀವೇ ಅವ್ರ ಕೈ ಕೊಟ್ಟಂಗೆ, ನಿಮ್ ಚಿನ್ನ ನೀವೇ ಕೊಟ್ಟಂಗೆ, ನಿಮ್ ಮರ್ಯಾದೆ ನೀವೇ ಕಳ್ಕೊಂಡಂಗೆ. ದಯವಿಟ್ಟು ಇದನ್ನ ಯೂತ್ಸ್ ಅರ್ಥ ಮಾಡ್ಕೊಳ್ಳಿ. ಮನೇಲಿ ಅಪ್ಪ ಅಮ್ಮ ಕೇಳಿದ್ರೆ ದುಡ್ಡು ಕೊಡೋದಿಲ್ಲ, ಏನ್ ಮಾಡ್ತೀರಾ, ಯಾರೋ ಕೊಡ್ತಾನೆ ಅಂದ್ಬಿಟ್ಟು ಲೋನ್ ತಗೊಂಡ್ಬಿಡ್ತೀರಾ. ಸ್ಟೂಡೆಂಟ್ಸ್ ಜಾಸ್ತಿ ಇದು ಬಲಿ ಆಗ್ತಿರೋದು. ಅದರಿಂದ ದಯವಿಟ್ಟು ಮನೇಲಿ ನೀವು ನೋಡ್ಬೇಕು, ನಿಮ್ ಮಕ್ಳು ಏನ್ ಮಾಡ್ತಾ ಇದಾರೆ, ಯಾವ್ದಾದ್ರು ಲೋನ್ ತಗೊಂಡಿದಾರ ಅಂತ. ಈಗ ಗೊತ್ತಾಯ್ತಲ್ವಾ? ದಯವಿಟ್ಟು ಯಾರು ಆನ್ಲೈನ್ ಲೋನ್ ತಗೋಬೇಡಿ. ತುಂಬಾ ಜಾಸ್ತಿ ಕಂಪ್ಲೇಂಟ್ಸ್ ರಿಸೀವ್ ಆಗ್ತಾ ಇದೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.